ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಈ ವಿಡಿಯೋದಲ್ಲಿ ಸಮಾಜ ವಿಜ್ಞಾನ ಭಾಗ 2ನೇ ತರಗತಿಯಲ್ಲಿ ಬರುವಂತಹ ಇತಿಹಾಸ ಭಾಗ 20ನೇ ಪಾಠ ಮಹಾಯುದ್ಧಗಳು ಹಾಗೂ ಭಾರತದ ಪಾತ್ರ, ಈ ಪಾಠದ ವಿವರಣೆಯನ್ನು ತಿಳಿಸುತ್ತೇನೆ ವಿದ್ಯಾರ್ಥಿ ಬಂಧುಗಳೇ. ಮೊದಲಿಗೆ ಮಹಾಯುದ್ಧಗಳು ಹಾಗೂ ಭಾರತದ ಪಾತ್ರ ಈ ಅಧ್ಯಾಯ ಅಂದರೆ ಚಾಪ್ಟ್ರಲ್ಲಿ ನಾವು ಕೆಳಗಿನ ಅಂಶಗಳನ್ನು ತಿಳ್ಕೊಳ್ತೀವಿ. ಅವುಗಳೆಂದರೆ ಒಂದು ಪ್ರಥಮ ಮಹಾಯುದ್ಧ, ಫಸ್ಟ್ ವರ್ಲ್ಡ್ ವಾರ್, ಎರಡನೇದು ಸರ್ವಾಧಿಕಾರಿಗಳ ಉದಯ, ಮೂರನೇದು ಎರಡನೇ ಮಹಾಯುದ್ಧ, ಸೆಕೆಂಡ್ ವರ್ಲ್ಡ್ ವಾರ್, ನಾಲ್ಕನೆಯದು ಮಹಾಯುದ್ಧಗಳಲ್ಲಿ ಭಾರತದ ಪಾತ್ರ. ಇಷ್ಟು ಅಂಶಗಳನ್ನು ತಿಳಿದುಕೊಳ್ಳೋಣ ಮಕ್ಕಳ. ಮೊದಲಿಗೆ ಪ್ರಥಮ ಮಹಾಯುದ್ಧ. ಮಹಾಯುದ್ಧ ಅಂದ್ರೇನು? ದೇಶ ದೇಶಗಳ ನಡುವೆ ನಡೆಯುವಂತಹ ಘೋರವಾದ ಸಮರಗಳಿಗೆ ಅಂದರೆ ಕದನಗಳಿಗೆ ಮಹಾಯುದ್ಧ ಅಂತ ಕರಿತೀವಿ. ಅದು ಪ್ರಥಮ ಮಹಾಯುದ್ಧ ಅಂದರೆ ವಿಶ್ವದಲ್ಲಿ ನಡೆದಂಥ ಯುದ್ಧವಾಗಿದೆ. ಇದ್ರ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಪ್ರಥಮ ಮಹಾಯುದ್ಧ 1914 ಹಿಂದೆ ಯುರೋಪಿನ ಪ್ರಬಲ ರಾಷ್ಟ್ರಗಳಾದ ಇಲ್ಲಿ Britain, Germany, France, Italy, Austro Hungarian ಸಾಮ್ರಾಜ್ಯ ಹಾಗೂ ರಷ್ಯಾ ವಸಾಹತುಗಳ ಮೇಲೆ ಹಿಡಿತ ಸಾಧಿಸುವ ಕಾರಣಕ್ಕಾಗಿ ನಿರಂತರವಾದ ಸಂಘರ್ಷದಲ್ಲಿದ್ದವು. ಅಂದರೆ 1914ನೇ ಇಸ್ವಿಗಿಂತ ಹಿಂದೆ ಯುರೋಪಿನಲ್ಲಿ ಬಹಳ ಪ್ರಬಲವಾದ ರಾಷ್ಟ್ರಗಳಿದ್ದವು. ಅವುಗಳೆಂದರೆ ಒಂದನೆಯದು ಬ್ರಿಟನ್, ಎರಡನೆಯದು ಜರ್ಮನಿ, ಮೂರನೆಯದು ಫ್ರಾನ್ಸ್, ನಾಲ್ಕನೆಯದು ಇಟಲಿ. ಇಲ್ಲೊಂದು ನಿಮಗೆ ಕನ್ಫ್ಯೂಸ್ ಆಗುತ್ತೆ, ಆಸ್ಟ್ರೋ ಹಂಗೇರಿಯನ್ ಸಾಮ್ರಾಜ್ಯ ಅಂದರೆ ಯುರೋಪ್ ಖಂಡದಲ್ಲಿರುವಂಥ ಆಸ್ಟ್ರಿಯಾ ಹಾಗೂ ಹಂಗೇರಿ ರಾಷ್ಟ್ರಗಳ ಸಾಮ್ರಾಜ್ಯ ಅಷ್ಟು ಬಲಿಷ್ಠವಾಗಿತ್ತು ಅವತ್ತಿನ ಕಾಲದಲ್ಲಿ. ಮತ್ತು ರಷ್ಯಾ ವಸಾಹತುಗಳ ಮೇಲೆ ಹಿಡಿತ ಸಾಧಿಸುವ ಕಾರಣಕ್ಕಾಗಿ ನಿರಂತರವಾದ ಸಂಘರ್ಷದಲ್ಲಿದ್ದವು. ರಷ್ಯಾ ಅಂದಿನ ಸನ್ನಿವೇಶದಲ್ಲಿ ಅನೇಕ ವಸಾಹತುಗಳನ್ನು ಹೊಂದಿತ್ತು. ವಸಾಹತುಗಳು ಅಂದರೆ ಬೇರೆ ರಾಷ್ಟ್ರಗಳ ಬೇರೆ ಪ್ರದೇಶಗಳ ಮೇಲೆ ಹಿಡಿತವನ್ನು ಸಾಧಿಸಿ ಅಲ್ಲಿ ವ್ಯಾಪಾರ ವಹಿವಾಟು ಹಾಗೂ ರಾಜಕೀಯ ಹಸ್ತಕ್ಷೇಪವನ್ನು ಮಾಡ್ತಾ ಇತ್ತು. ಅಂತಹ ಸಂದರ್ಭದಲ್ಲಿ ನಿರಂತರವಾದ ಸಂಘರ್ಷ ಅಂದರೆ ಘರ್ಷಣೆ, ಹೋರಾಟದಲ್ಲಿ ಇದ್ದು ಅಲ್ಲಿ ಏನಾಗುತ್ತೆ ಆ ಸಮಯದಲ್ಲಿ ಅಂದರೆ ಕೈಗಾರಿಕಾ ಕ್ರಾಂತಿ ಮತ್ತು ನೂತನ ಆವಿಷ್ಕಾರಗಳು ಯುರೋಪಿನ ದೇಶಗಳಲ್ಲಿ ತೀವ್ರವಾದ ಪೈಪೋಟಿಯನ್ನು ಸೃಷ್ಟಿಸಿದವು. 18ನೇ ಶತಮಾನದಲ್ಲಾದ ಕೈಗಾರಿಕಾ ಕ್ರಾಂತಿ ಬೆಳವಣಿಗೆ ಇಂಗ್ಲೆಂಡಿನಲ್ಲಿ ಅನೇಕ ಯಂತ್ರಗಳನ್ನು ಕಂಡುಹಿಡಿದ್ರಲ್ಲಿನ ವಿಜ್ಞಾನಿಗಳು, ಇಂಜಿನ್ ಇರ್ಬೋದು, ನೂಲುವ ಯಂತ್ರ, ಹಬೆಯ ಯಂತ್ರ, ಹೀಗೆ ಅನೇಕ ಯಂತ್ರಗಳನ್ನು ಕಂಡುಹಿಡಿತಾರೆ. ಮತ್ತು ನೂತನ ಆವಿಷ್ಕಾರಗಳು, ಹೊಸ ಸಂಶೋಧನೆಗಳು ಯುರೋಪಿನ ದೇಶಗಳಲ್ಲಿ ತೀವ್ರವಾದ ಪೈಪೋಟಿಯನ್ನು ಸೃಷ್ಟಿಸ್ತವೆ. ಯಾಕೆಂದರೆ ಅವಕ್ಕೆ ಕಚ್ಚಾ ವಸ್ತುಗಳು ಬೇಕಾಗಿರ್ತವೆ ಹಾಗೂ ಕೈಗಾರಿಕೆಗಳಿಂದ ಸಿದ್ಧವಸ್ತುಗಳನ್ನು ಮಾಡಿದಂಥ ವಸ್ತುಗಳಿಗೆ ಅವ್ರಿಗೆ ಮಾರುಕಟ್ಟೆ ಬೇಕಾಗಿರ್ತದೆ. ಅದರಿಂದ ಯುರೋಪಿಯನ್ನ ರಾಷ್ಟ್ರಗಳಲ್ಲದೆ ಪ್ರಪಂಚದ ಕೆಲವು ರಾಷ್ಟ್ರಗಳಲ್ಲಿ ತಮ್ಮ ವಸಾಹತುಗಳನ್ನು ಸೃಷ್ಟಿಸಲು ಬಹಳ ಪೈಪೋಟಿ ಆಗ್ತದೆ ಆ ಸನ್ನಿವೇಶದಲ್ಲಿ. ಭಾರತವನ್ನು ಒಳಗೊಂಡು ಜಗತ್ತಿನ ನೂರಾರು ದೇಶಗಳ ಮಾರುಕಟ್ಟೆಯನ್ನು ಮತ್ತು ಅಲ್ಲಿನ ಸಂಪನ್ಮೂಲವನ್ನು ಕಬಳಿಸಬೇಕೆಂಬ ದುರಾಲೋಚನೆಯಿಂದ ಈ ಯುರೋಪಿಯನ್ ದೇಶಗಳು ವಸಾಹತುವಿನ ಸಂಚನ್ನು ರೂಪಿಸಿದವು. ಆ ಸಮಯದಲ್ಲಿ ಮಿತ್ರರೇ, ಭಾರತ ನಮ್ಮ ದೇಶವನ್ನು ಒಳಗೊಂಡು ಜಗತ್ತಿನ ನೂರಾರು ದೇಶಗಳ ಮಾರ್ಕೆಟನ್ನು, ಅಂದರೆ ಜಗತ್ತಿನಲ್ಲಿ ನೂರಾರು ರಾಷ್ಟ್ರಗಳಿದ್ದವು. ಉದಾಹರಣೆಗೆ ಆಫ್ರಿಕಾಕ್ಕೆ ಬಂದಾಗ ದಕ್ಷಿಣ ಆಫ್ರಿಕಾ ಇರ್ಬೋದು, ಅದೇ ರೀತಿ ಈಜಿಪ್ಟ್ ಇರ್ಬೋದು, ನೈಜೀರಿಯಾ ಇರ್ಬೋದು, ನಮ್ಮ ಏಷ್ಯಾ ಖಂಡಕ್ಕೆ ಬಂದಾಗ ಶ್ರೀಲಂಕಾ ಇರ್ಬೋದು, ಅನೇಕ ರಾಷ್ಟ್ರಗಳಲ್ಲಿ ಮಾರುಕಟ್ಟೆಯನ್ನು ಸ್ಥಾಪಿಸಬೇಕು, ಅಲ್ಲಿನ ಸಂಪನ್ಮೂಲಗಳನ್ನು ಕಬಳಿಸಬೇಕು, ಹೊತ್ಕೊಂಡು ಹೋಗಬೇಕು, ಎಲ್ಲವನ್ನು ತಿಂದು ತೇಗಬೇಕು ಅನ್ನೋ ದುರಾಲೋಚನೆ, ಕೆಟ್ಟ ಯೋಚನೆ ಯುರೋಪಿನ ದೇಶಗಳು ವಸಾಹತು ಅಲ್ಲಿ ಬೇರೆ ರಾಷ್ಟ್ರಗಳಲ್ಲಿ ಹೋಗಿ ವ್ಯಾಪಾರವನ್ನು ಮಾಡುವುದಕ್ಕಾಗಿ ಸ್ಥಾಪಿಸಿಕೊಂಡಂಥ ಸ್ಥಳಗಳಿಗೆ ವಸಾಹತು ಅಂತಾರೆ. ಅಂಥ ಸಂಚನ್ನು ರೂಪಿಸ್ತವೆ ಯುರೋಪಿಯನ್ ರಾಷ್ಟ್ರಗಳು. ಈ ಪ್ರಕ್ರಿಯೆಯಲ್ಲಿ, ಈ ಪ್ರೋಸೆಸ್ಸಲ್ಲಿ ಉಂಟಾದ ಸಂಕೀರ್ಣ ಒಪ್ಪಂದಗಳು, ಅನೇಕ ಒಪ್ಪಂದಗಳು ಭೌಗೋಳಿಕ ಗಡಿಗಳ ಸಮಸ್ಯೆಗಳನ್ನು ಜ್ವಲಂತಗೊಳಿಸಿದವು. ರಾಷ್ಟ್ರ ರಾಷ್ಟ್ರಗಳ ನಡುವೆ ಭೌಗೋಳಿಕವಾಗಿ ಅಂದರೆ ಜಾಗ್ರಫಿಕಲ್ ಆಗಿ ಬಾರ್ಡರ್ಸ್, ಗಡಿ ಸಮಸ್ಯೆಯನ್ನು ಜ್ವಲಂತಗೊಳಿಸಿದ ಒಂದು ಜಾಸ್ತಿ ಮಾಡ್ತವೆ. ಈ ಸಮಯದಲ್ಲಿ ಇದು ಯುರೋಪಿನ ಬಲಾಢ್ಯ ದೇಶಗಳ ನಡುವಿನ ಶಕ್ತಿ ಸಮತೋಲನವನ್ನು ಏರುಪೇರು ಮಾಡುತ್ತಿತ್ತು. ಆಗಿನ ಕಾಲದಲ್ಲಿ ಯುರೋಪಿನಲ್ಲಿ ಬಲಾಢ್ಯ ರಾಷ್ಟ್ರಗಳು ಅಂದರೆ ಇಂಗ್ಲೆಂಡ್, ಫ್ರಾನ್ಸ್, ಜರ್ಮನಿ ಇಂತಹ ರಾಷ್ಟ್ರಗಳು. ಆ ಶಕ್ತಿ ಸಮತೋಲನ ಇತ್ತಲ್ಲ, ಅದನ್ನು ಏರುಪೇರು ಹಿಂದೆ ಮುಂದೆ ಮಾಡ್ತಾಯಿತ್ತು. ಇದರಿಂದಾಗಿ ಏನಾಗುತ್ತಪ್ಪ ಅಂದರೆ ಪ್ರತಿಯೊಂದು ಬಲಾಢ್ಯ ರಾಷ್ಟ್ರವು ಅತಿಯಾದ ಮಿಲಿಟರೀಕರಣವನ್ನು ಮಾಡಿತು. ಬಲಾಢ್ಯ ರಾಷ್ಟ್ರಗಳಿದ್ವಲ್ಲ, ಬಲಾಢ್ಯ ದೇಶಗಳಿದ್ವಲ್ಲ, ಸ್ಟ್ರಾಂಗ್ ಕಂಟ್ರಿಗಳಿದ್ವಲ್ಲ, ಅವು ಅತಿಯಾದ ಜಾಸ್ತಿಯಾದ ಮಿಲಿಟರೀಕರಣ, ರಕ್ಷಣಾ ವೆಚ್ಚದಲ್ಲಿ ಮಿಲಿಟರಿಯನ್ನು ಹೆಚ್ಚಿಸಿತು. ಅನೇಕ ಮೈತ್ರಿಕೂಟಗಳು ಏರ್ಪಟ್ಟವು. ದೇಶ ದೇಶಗಳ ನಡುವೆ ಅನೇಕ ಮೈತ್ರಿಕೂಟಗಳು, ಅಲಯನ್ಸ್ ಏರ್ಪಡ್ತವೆ. ಅತಿಯಾದ ರಾಷ್ಟ್ರೀಯತೆಯು ಅಲ್ಲಲ್ಲಿ ಬೆಳೆಯಿತು. ಅಂದರೆ ನಮ್ಮ ದೇಶವೇ ಶ್ರೇಷ್ಠ, ನಾವೇ ಶ್ರೇಷ್ಠ ಅನ್ನೋ ಭಾವನೆ ಅಲ್ಲಲ್ಲಿಂದರೆ ಯುರೋಪಿನ ರಾಷ್ಟ್ರಗಳಲ್ಲಿ ಬೆಳೆಯುತ್ತದೆ. ಸಾಮ್ರಾಜ್ಯವಾದದ ನೀತಿಗಳು ಬಲಗೊಂಡವು. ಸಾಮ್ರಾಜ್ಯವಾದ ಅಂದರೆ ಒಂದು ರಾಷ್ಟ್ರ ಇನ್ನೊಂದು ರಾಷ್ಟ್ರಕ್ಕೆ ಹೋಗಿ ಅಲ್ಲಿನ ಪ್ರದೇಶಗಳನ್ನು ವಶಪಡಿಸಿಕೊಂಡು ತಮ್ಮದೇ ಆದ ಆಡಳಿತವನ್ನು ಮಾಡುವುದನ್ನು ಸಾಮ್ರಾಜ್ಯವಾದ ಅಂತ ಕರಿತೀವಿ. ಆ ನೀತಿಗಳು ಯುರೋಪಿನ ಖಂಡಗಳಲ್ಲಿ ಜಾಸ್ತಿ ಆಗ್ತವೆ. ಮೊದಲ ಮಹಾಯುದ್ಧವು ಈ ದೇಶಗಳನ್ನು ಎರಡು ವಿರುದ್ಧ ಬಣಗಳಾಗಿ ವಿಭಜಿಸಿತು. ಮೊದಲನೇ ವಿಶ್ವ ಮಹಾಯುದ್ಧ ಇತ್ತಲ್ಲ, ಯುರೋಪಿನ ದೇಶಗಳನ್ನ ಎರಡು ವಿರುದ್ಧ ಬಣಗಳಾಗಿ ವಿಭಜನೆ ಮಾಡ್ತದೆ. ಒಂದನೆಯದು ಕದನ ಬಾಂಧವ್ಯ ತ್ರಯ. ಈ ಮೈತ್ರಿಕೂಟದಲ್ಲಿ ಇದ್ದಂಥ ರಾಷ್ಟ್ರಗಳು ಅಂದರೆ ಬ್ರಿಟನ್, ಫ್ರಾನ್ಸ್ ಮತ್ತು ರಷ್ಯಾ ಇದ್ದು ವೆರಿ ಇಂಪಾರ್ಟೆಂಟ್. ಕದನ ಬಾಂಧವ್ಯ ತ್ರಯ ಅಂದರೆ ಟ್ರಿಪಲ್ ಎಂಟಿಟಿ. ಹಾಗೆಯೇ ಜರ್ಮನಿ, ಆಸ್ಟ್ರಿಯಾ, ಹಂಗೇರಿ ಮತ್ತು ಇಟಲಿ ಕದನ ಸೌಹಾರ್ದ ತ್ರಯ ಅಂದರೆ ಟ್ರಿಪಲ್ ಅಲಯನ್ಸ್ ಈ ಮೈತ್ರಿಕೂಟವನ್ನು ರಚಿಸ್ಕೋತವೆ. ಟ್ರಿಪಲ್ ಅಲಯನ್ಸ್ನಲ್ಲಿದ್ದಂಥ ರಾಷ್ಟ್ರಗಳು ಜರ್ಮನಿ, ಆಸ್ಟ್ರಿಯಾ, ಹಂಗೇರಿ ಮತ್ತು ಇಟಲಿ. ಇಲ್ಲಿ ನಿಮಗೊಂದು ಪಾಯಿಂಟನ್ನು ಗಮನಿಸಬೇಕು. ಸ್ವಲ್ಪ ಕಾಲದಲ್ಲಿ ಇಟಲಿ ಏನು ಮಾಡುತ್ತಪ್ಪ ಅಂದರೆ ವಿರೋಧಿ ಬಣಕ್ಕೆ ಸೇರಿಕೊಂಡಿತು. ಅಂದರೆ ಈ ಟ್ರಿಪಲ್ ಅಲಯನ್ಸ್ ಇತ್ತಲ್ಲ, ಇದನ್ನು ಬಿಟ್ಟು ಟ್ರಿಪಲ್ ಎಂಟಿಟಿ ಅಂದರೆ ಕದನ ಬಾಂಧವ್ಯ ತ್ರಯಕ್ಕೆ ಹೋಗಿ ಸೇರ್ಕೊಳ್ಳುತ್ತೆ. ಯುದ್ಧ ಬೆಳೆದಂತೆಲ್ಲ ಗುಂಪುಗಳಲ್ಲಿ ಬದಲಾವಣೆಗಳಾದವು. ಯುದ್ಧ ಜಾಸ್ತಿ ಆದಂಗೆ ಜಾಸ್ತಿ ಆದಂಗೆ ಅವ್ರ ಗ್ರೂಪ್ಸ್ ಇತ್ತಲ್ಲ ಯುರೋಪಿಯನ್ ರಾಷ್ಟ್ರಗಳಲ್ಲಿ, ಅದು ಬದಲಾವಣೆ ಆಗ್ತದೆ. ಆ ಸನ್ನಿವೇಶವನ್ನು ಯುದ್ಧ ಸನ್ನದ್ಧ ಕಾಲ ಅಂತಲೂ ಸಹ ಇತಿಹಾಸಕಾರರು ಯುರೋಪಿನ ಇತಿಹಾಸದಲ್ಲಿ ಹೇಳಿದ್ದಾರೆ. ಮೊದಲ ಮಹಾಯುದ್ಧ ವೆರಿ ಇಂಪಾರ್ಟೆಂಟ್. ಮೊದಲ ಮಹಾಯುದ್ಧ 1914ರಿಂದ 1918ರವರೆಗೆ ನಡೀತದೆ. ಯುದ್ಧ ಪ್ರಾರಂಭವಾಗುವುದಕ್ಕೆ ತಕ್ಷಣದ ಕಾರಣವೆಂದರೆ, ಇದು ಒಂದು ಮಾರ್ಕಿಗೆ ಕೇಳ್ತಾರೆ,
SLC annual ಎಕ್ಸಾಮ್ನಲ್ಲಿ
ಒಂದೇ ವಾಕ್ಯದ ಪ್ರಶ್ನೆಯಲ್ಲಿ ಅಥವಾ ಬಹು ಆಯ್ಕೆಯ ಪ್ರಶ್ನೆಗಳಲ್ಲಾದರೂ ಸಹ ಕೇಳ್ಬೋದು. ಜುಲೈ 28ರಂದು ಆಸ್ಟ್ರಿಯಾದ ರಾಜಕುಮಾರ ಆರ್ಕ್ ಡ್ಯೂಕ್ ಫ್ರಾನ್ಸಿಸ್ ಫರ್ಡಿನೆಂಡನ ಹತ್ಯೆಯಾಯ್ತದೆ. ಕೊಲೆ ಮಾಡಲಾಗ್ತದೆ ಈ ರಾಜಕುಮಾರನ. ಈ ಘಟನೆಯು ಆಸ್ಟ್ರಿಯಾ ಮತ್ತು ಸರ್ಬಿಯಾ ದೇಶಗಳ ನಡುವೆ ತಕ್ಷಣವೇ ಬಿಕ್ಕಟ್ಟನ್ನು ಸೃಷ್ಟಿಸಿತು. ಇದರಿಂದಲೇ ಆಸ್ಟ್ರಿಯಾ ಮತ್ತು ಸರ್ಬಿಯಾ ದೇಶಗಳ ನಡುವೆ ತಕ್ಷಣವೇ ವಿಶ್ವ ಮಹಾಯುದ್ಧದ ಬಿಕ್ಕಟ್ಟನ್ನು ಸೃಷ್ಟಿ ಮಾಡ್ತದೆ. ಅರ್ಥ ಆಯ್ತಲ್ಲ? ಯುದ್ಧ ಪ್ರಾರಂಭದಲ್ಲಿ ಅಮೆರಿಕ ತಟಸ್ಥವಾಗಿತ್ತು. ಅಮೆರಿಕ ಮಾತ್ರ ಯಾವ ಬಣವನ್ನೂ ಸಹ ಸೇರಿರಲಿಲ್ಲ. ರಷ್ಯಾ ಜರ್ಮನಿಯ ವಿರುದ್ಧವಾಗಿತ್ತು ಆಗಿನ ಸಮಯದಲ್ಲಿ. ಯುದ್ಧ ಕೊನೆ ಹಂತ ತಲುಪುವಾಗ ಪರಿಸ್ಥಿತಿ ಬದಲಾಯಿತು. ಅಮೆರಿಕವು ಬ್ರಿಟನ್ ಮತ್ತು ಫ್ರಾನ್ಸ್ ಜೊತೆ ಸೇರಿತು. ನವೆಂಬರ್ 1917ರಲ್ಲಿ ರಷ್ಯಾದಲ್ಲಿ ಸಮಾಜವಾದಿ ಕ್ರಾಂತಿ ಸಂಭವಿಸಿ ಜರ್ಮನಿಯೊಂದಿಗೆ ಯುದ್ಧ ನಿಲುಗಡೆ ಒಪ್ಪಂದವನ್ನು ಮಾಡಿಕೊಂಡು ಯುದ್ಧದಿಂದ ಹಿಂದೆ ಸರಿಯಿತು. ಇಲ್ಲಿ ರಷ್ಯಾ ಏನು ಮಾಡುತ್ತಪ್ಪ ಅಂದರೆ, ರಷ್ಯಾ ದೇಶದಲ್ಲಿ ನವೆಂಬರ್ 1917ರಲ್ಲಿ ರಷ್ಯಾದಲ್ಲಿ ಝಾರ್ ಚಕ್ರವರ್ತಿಗಳ ವಿರುದ್ಧ ಸಮಾಜವಾದಿ ಕ್ರಾಂತಿಯನ್ನು ಲೆನಿನ್ ಮಾಡ್ತಾನೆ. ಲೆನಿನ್ ಸಮಾಜವಾದಿ ಕ್ರಾಂತಿಯನ್ನು ಮಾಡಿ ಜಾರ್ ಚಕ್ರವರ್ತಿಗಳನ್ನು ನಿರ್ಮೂಲನೆ ಮಾಡಿ ಅಲ್ಲಿ ಸಮಾಜವಾದಿ ಸಮತಾವಾದದ ಸೋವಿಯತ್ ರಷ್ಯಾ ಕಮ್ಯುನಿಸ್ಟ್ ಸರ್ಕಾರವನ್ನು ಸ್ಥಾಪಿಸ್ತಾನೆ. ಜರ್ಮನಿಯೊಂದಿಗೆ ಯುದ್ಧ ನಿಲುಗಡೆ, ನಾವು ಯುದ್ಧವನ್ನು ನಿಲ್ಲಿಸ್ತೀವಿ ಅಂತೇಳಿ ಒಪ್ಪಂದವನ್ನು ಮಾಡಿಕೊಂಡು ಯುದ್ಧದಿಂದ ರಷ್ಯಾ ಹಿಂದೆ ಸರಿತದೆ. ಮೈತ್ರಿ ಬಣದ ದಾಳಿಗಳಿಂದ ಜರ್ಜರಿತವಾದ ಜರ್ಮನಿ ಯುದ್ಧವನ್ನು ಮುಂದುವರಿಸಲಾಗದೆ ಸೋಲೊಪ್ಪಿಕೊಳ್ತದೆ ಜರ್ಮನಿ. ಮುಂದೇನಾಗುತ್ತೆ ನೋಡೋಣ. ಮೈತ್ರಿಕೂಟವು 1919ರಲ್ಲಿ ಅತ್ಯಂತ ಅವಮಾನಕಾರಿಯಾದ ವರ್ಸೇಲ್ ಒಪ್ಪಂದಕ್ಕೆ ಸಹಿ ಹಾಕಿತು. ಇದು ಬಹಳ ಹೀನಾಯಮಾನವಾದ ಒಪ್ಪಂದ ಜರ್ಮನಿಗಾಗಿರ್ತದೆ. ಆಸ್ಟ್ರೋ ಹಂಗೇರಿಯನ್ ಮತ್ತು ಆಟೋಮನ್ ಸಾಮ್ರಾಜ್ಯಗಳು ತಮ್ಮ ಅಸ್ತಿತ್ವವನ್ನು ಕಳೆದುಕೊಂಡವು. ಒಂದನೇ ಮಹಾಯುದ್ಧದ ಪರಿಣಾಮದಿಂದಾಗಿ ಆಸ್ಟ್ರೋ ಹಂಗೇರಿ ಮತ್ತು ಆಟೋಮನ್ ಸಾಮ್ರಾಜ್ಯಗಳು ತಮ್ಮ ಅಸ್ತಿತ್ವವನ್ನು ಕಳೆದುಕೊಂಡವು. ಇಲ್ಲಿ ಆಟೋಮನ್ ಸಾಮ್ರಾಜ್ಯ ಅಂದರೆ ಟರ್ಕಿ ದೇಶವನ್ನು ಆಟೋಮನ್ ಸಾಮ್ರಾಜ್ಯ ಅಂತ ಆಗಿನ ಕಾಲದಲ್ಲಿ ಕರಿತಿದ್ರು. ಅದು ಯುರೋಪಿನಿಂದ ಏಷ್ಯಾ ಖಂಡದ ಕೆಲವು ರಾಷ್ಟ್ರಗಳವರೆಗೂ ವಿಸ್ತರಿಸಿತ್ತು. ತಮ್ಮ ಅಸ್ತಿತ್ವ ಹೊರಟೋಗ್ತದೆ. ಜರ್ಮನಿ ತನ್ನ ಹೆಚ್ಚಿನ ಪ್ರದೇಶಗಳನ್ನು ಕಳೆದುಕೊಂಡಿತ್ತು. ಅಂದರೆ ಜರ್ಮನಿ ವಸಾಹತುಗಳನ್ನು ಸ್ಥಾಪಿಸಿಕೊಂಡಿತ್ತಲ್ಲ ವಿಶ್ವದಾದ್ಯಂತ, ಆ ಪ್ರದೇಶಗಳನ್ನೆಲ್ಲ ಕಳ್ಕೊಳ್ತದೆ. ಯುರೋಪಿನ ಭೂಪಟವೇ ಬದಲಾಗಿ ಹೋಗುತ್ತೆ. ಇದರರ್ಥ ಯುರೋಪಿನ ರಾಷ್ಟ್ರಗಳ ಸಾಮ್ರಾಜ್ಯವಾದ ನೀತಿ, ವಸಾಹತು ನೀತಿಯಿಂದಾಗಿ ಯುರೋಪ್ ಮ್ಯಾಪು ಚೇಂಜ್ ಆಗಿ ಹೋಗ್ತದೆ. ಹಲವಾರು ಸಣ್ಣ ಸ್ವತಂತ್ರ ರಾಷ್ಟ್ರಗಳು ಅಸ್ತಿತ್ವಕ್ಕೆ ಬಂದವು. ದೊಡ್ಡ ರಾಷ್ಟ್ರಗಳ ಭೂಪ್ರದೇಶವೆಲ್ಲ ಹೊರಟುಹೋಗಿ, ಗಡಿಗಳೆಲ್ಲ ಹೊರಟುಹೋಗಿ ಆ ಸಮಯದಲ್ಲಿ ಸಣ್ಣ ಸ್ವತಂತ್ರ ರಾಷ್ಟ್ರಗಳು ಅಸ್ತಿತ್ವಕ್ಕೆ ಬಂದವು. ಅಂದರೆ ಹೊಸ ರಾಷ್ಟ್ರಗಳು ಉದಯವಾದವು. ಮುಂದಿನ ದಿನಗಳಲ್ಲಿ ಸಂಭವನೀಯ ಯುದ್ಧಗಳನ್ನು ತಡೆಯುವ ದೃಷ್ಟಿಯಿಂದ, ನೋಡಿ ಇದು ಇಂಪಾರ್ಟೆಂಟ್, ರಾಷ್ಟ್ರಗಳ ಸಂಘ ಅಂದರೆ ಲೀಗ್ ಆಫ್ ನೇಷನ್ಸ್ ರಚನೆ ಆಗುತ್ತೆ. ಈ ಲೀಗ್ ಆಫ್ ನೇಷನ್ಸ್ ಸ್ವಿಟ್ಜರ್ಲ್ಯಾಂಡಿನ ಜಿನೇವಾ ನಗರದಲ್ಲಿ ಸ್ಥಾಪನೆ ಆಗ್ತದೆ. ಸೋತ ರಾಷ್ಟ್ರಗಳೊಳಗೆ ಬೆಳೆದ ಅವಮಾನಕಾರ ಭಾವನೆಗಳು ಉಗ್ರ ರಾಷ್ಟ್ರೀಯತೆಗೆ ಕಾರಣವಾಯಿತು. ನೋಡಿ, ಇಲ್ಲಿ ಒಂದನೇ ಮಹಾಯುದ್ಧ ವಿಶ್ವಶಾಂತಿಯನ್ನು ಸ್ಥಾಪಿಸುವುದರ ಬದಲಾಗಿ ಮತ್ತೊಂದು ಯುದ್ಧಕ್ಕೆ ಮುನ್ನುಡಿಯನ್ನು ಬರೀತದೆ. ಯಾಕಪ್ಪ ಅಂದರೆ ಕೆಲವು ರಾಷ್ಟ್ರಗಳು ಸೋತಿದ್ದು, ಜರ್ಮನಿ ಇಂಥ ರಾಷ್ಟ್ರಗಳು.
ಅಲ್ಲಿ ಬೆಳೆದ ಅವಮಾನಕರ ಭಾವನೆಗಳು, ನಮ್ಮ ರಾಷ್ಟ್ರ ಸೋಲ್ಸೋಕ್ಕೆ ಕೆಲವು ರಾಷ್ಟ್ರಗಳೇ ಕಾರಣ ಅಂತೇಳಿ ರಾಷ್ಟ್ರಗಳ ಪ್ರಜೆಗಳಲ್ಲಿ ಉಗ್ರ ರಾಷ್ಟ್ರೀಯತೆಗೆ ಕಾರಣವಾಯಿತು. ನಮ್ಮ ದೇಶವೇ ಶ್ರೇಷ್ಠ, ನಾವೇ ಶ್ರೇಷ್ಠ, ನಮ್ಮ ನಾಡೇ ಶ್ರೇಷ್ಠ ಅನ್ನೋ ಭಾವನೆಗೆ ಕಾರಣ ಆಗುತ್ತೆ ಯುರೋಪಿನ ಕೆಲವು ರಾಷ್ಟ್ರಗಳಲ್ಲಿ. ಜರ್ಮನಿಯ ಮೇಲೆ ಹೇರಲಾದ ಯುದ್ಧ ನಷ್ಟ ಪರಿಹಾರ ಮತ್ತು ಇತರ ತೀರ್ಮಾನಗಳು ಅಲ್ಲಿನ ಜನರ ಮೇಲೆ ಪರಿಣಾಮ ಬೀರಿತು. ಜರ್ಮನಿ ಮೇಲೆ ವರ್ಸೆಲ್ ಒಪ್ಪಂದವನ್ನು ಹೇರಿ ಅಪಾರವಾದ ಪರಿಹಾರ ಮತ್ತು ಅನೇಕ ಅವಮಾನಕರವಾದ ಒಪ್ಪಂದಗಳನ್ನು ಹೇರಿರ್ತಾರೆ. ಇದು ಜರ್ಮನ್ ಜನರ ಮೇಲೆ ಅಗಾಧವಾದ ಪರಿಣಾಮ ಆಗ್ತದೆ. ಮುಂದೆ ನಿರುದ್ಯೋಗ, ಬಡತನ, ಬೆಳವಣಿಗೆ ಕುಸಿತದಿಂದ ಉಂಟಾದ ಅತೃಪ್ತಿಯನ್ನು ಜರ್ಮನ್ ಕೈಗಾರಿಕೋದ್ಯಮಿಗಳು ತಮ್ಮ ಲಾಭಕ್ಕಾಗಿ ಬಳಸ್ಕೊಂಡ್ರು. ನೋಡಿ, ಆ ರಾಷ್ಟ್ರದಲ್ಲಿ ಏನಾಗುತ್ತೆ ಅಂದರೆ ನಿರುದ್ಯೋಗ ಜಾಸ್ತಿ ಆಗುತ್ತೆ, ಬಡತನ ಜಾಸ್ತಿ ಆಗುತ್ತೆ, ಅಭಿವೃದ್ಧಿಯ ಕುಂಠಿತ ಜಾಸ್ತಿ ಆಗುತ್ತೆ. ಇದರಿಂದ ಜರ್ಮನಿಯಲ್ಲಿ ಅತೃಪ್ತಿ ಆಗುತ್ತೆ. ಆ ಅತೃಪ್ತಿಯನ್ನು ಅಲ್ಲಿನ ಜರ್ಮನ್ ಕೈಗಾರಿಕೋದ್ಯಮಿಗಳಿದ್ರಲ್ಲ, ತಮ್ಮ ಪ್ರಾಫಿಟ್ ಲಾಭಕ್ಕಾಗಿ ಬಳಸ್ಕೋತಾರೆ. ಎಷ್ಟು ಸ್ವಾರ್ಥ ಆಗ್ತದೆ ನೋಡಿ, ಗಮನಿಸಿ. ಇದೇ ಮನುಷ್ಯ ಮಾಡುವಂಥ ಕೆಟ್ಟ ಒಂದು ಸನ್ನಿವೇಶವಾಗಿದೆ. ಎರಡನೇ ಪ್ರಪಂಚ ಯುದ್ಧಕ್ಕೆ ಕಾರಣವಾದ ಹಿಟ್ಲರ್ನಂಥ ಸರ್ವಾಧಿಕಾರಿಯ ಬೆಳವಣಿಗೆಗೆ ಇದು ಸಹಾಯ ಮಾಡಿತು. ಬ್ರಿಟನ್, ಫ್ರಾನ್ಸ್, ಜರ್ಮನಿ ಮತ್ತು ಅಮೆರಿಕದ ಶಸ್ತ್ರಾಸ್ತ್ರ ತಯಾರಿಸುವ ವ್ಯಾಪಾರಸ್ಥರು ಅಪಾರ ಪ್ರಮಾಣದಲ್ಲಿ ಲಾಭವನ್ನು ಮಾಡಿದರು. ನೋಡಿ, ನಿಮಗಿದು ತಿಳಿದಿರಲಿ, ನನ್ನ ನೀವಾಗಿ ಇದನ್ನು ಓದ್ಕೊಳ್ಳಿ ಟೆಕ್ಸ್ಟ್ ಬುಕ್ಕಲ್ಲಿ. ಮುಂದಿನ ಪಾಯಿಂಟು ಸರ್ವಾಧಿಕಾರಿಗಳ ಉದಯ. ಸರ್ವಾಧಿಕಾರಿ ಅಂದ್ರೇನು? ಸರ್ವ ಅಂದರೆ ಎಲ್ಲ ಅಧಿಕಾರಗಳು ಒಬ್ಬನ ಕೈಲಿರುವಂಥದ್ದು. ಅಂತಹ ಸರ್ವಾಧಿಕಾರಿಗಳ ಉದಯ ಯುರೋಪಿನ ಕೆಲವು ರಾಷ್ಟ್ರಗಳಲ್ಲಾಗ್ತದೆ. ಅಂತಹ ರಾಷ್ಟ್ರಗಳಲ್ಲಿ ಜರ್ಮನ್ ರಾಷ್ಟ್ರ ಒಂದು. ಅದರಲ್ಲಿ ಬರುವಂಥ ಹಿಟ್ಲರ್ ಅವನ ಬಗ್ಗೆ ತಿಳಿದುಕೊಳ್ಳೋಣ. ಇವನೇ ನೋಡಿ ಚಿತ್ರದಲ್ಲಿ ಇದನ್ನೆಲ್ಲ ಹಿಟ್ಲರ್. ಹಿಟ್ಲರ್ ಮೊದಲ ಮಹಾಯುದ್ಧದ ನಂತರ ಉಂಟಾದ ಪರಿಸ್ಥಿತಿಯು ಜರ್ಮನಿಯಲ್ಲಿ ಹಿಟ್ಲರ್ ಮತ್ತು ಇಟಲಿಯಲ್ಲಿ ಮುಸೊಲಿನಿಯ ಸರ್ವಾಧಿಕಾರಿಗಳನ್ನು ಅಸ್ತಿತ್ವಕ್ಕೆ ತಂದಿತು. ಹಿಟ್ಲರ್ ಜರ್ಮನಿಯ ಚಾನ್ಸಲರ್ ಆಗಿ ನಂತರ ಅಧ್ಯಕ್ಷ ಅಂದರೆ ಜರ್ಮನಿ ಅಧ್ಯಕ್ಷ ಇರ್ತಾನೆ ಹಿಂಡೆನ್ಬರ್ಗ್. ನಿಧನ ಅಂದರೆ ಸತ್ತೋದ ನಂತರ ಸರ್ವಾಧಿಕಾರಿ ಆಗ್ತಾನೆ ಜರ್ಮನಿಯಲ್ಲಿ. ಹಿಟ್ಲರ್ ಫ್ಯೂರರ್ ಆದನು. ಫ್ಯೂರರ್ ಅಂದರೆ ಅವನೇ ಎಲ್ಲ ಅಧಿಕಾರಗಳನ್ನು ಬಳಸ್ಕೊಳ್ಳುವಂಥವನು ಅಂತ ಫ್ಯೂರರ್ ಆಗ್ತಾನೆ. ಹಿಟ್ಲರ್ ಪ್ರಾಬಲ್ಯ ಪಡೆಯುವುದರ ವೇಳೆಗೆ ಜರ್ಮನಿಯಲ್ಲಿ ಕಮ್ಯುನಿಸ್ಟರಿದ್ದರು ಮತ್ತು ಸೋಷಿಯಲಿಸ್ಟ್ರು ಅಂದರೆ ಸಮಾಜವಾದಿಗಳು ಬಲಿಷ್ಠರಾಗಿದ್ದರು, ಅಂದರೆ ಸ್ಟ್ರಾಂಗ್ ಆಗಿದ್ದರು. ಇದನ್ನು ಗಮನಿಸ್ತಾನೆ ಹಿಟ್ಲರು. ಈ ಹಿನ್ನೆಲೆಯಲ್ಲಿ ಜರ್ಮನ್ ಉದ್ಯಮಿಗಳ ಸಂಪೂರ್ಣ ಸಹಾಯವನ್ನು ಪಡೆದ ಹಿಟ್ಲರ್ ಇವರನ್ನು ದಮನಿಸಿದನು. ಅಂದರೆ ಕಮ್ಯುನಿಸ್ಟರು ಮತ್ತು ಸೋಷಿಯಲಿಸ್ಟ್ರನ್ನ ಎಲ್ಲರನ್ನೂ ಸಹ ನಿರ್ನಾಮ ಮಾಡ್ತಾನೆ. ಏನು ಮಾಡ್ತಾನೆ ಹಿಟ್ಲರ್ ಅಂದರೆ ಕಾರ್ಮಿಕ ಸಂಘಗಳು, ಲೇಬರ್ ಯೂನಿಯನ್ ಇದ್ವಲ್ಲ, ಅವುಗಳನ್ನು ರದ್ದುಗೊಳಿಸ್ತಾನೆ. ಯಾಕಪ್ಪ ಅಂದರೆ ವೇತನ ಜಾಸ್ತಿ ಕೇಳ್ಬೋದು, ಮುಷ್ಕರ ಹೂಡ್ಬೋದು, ನನ್ನ ವಿರುದ್ಧ ಸಂಚನ್ನು ರೂಪಿಸ್ಬೋದು ಅಂತ ಎಲ್ಲ ಕಾರ್ಮಿಕ ಸಂಘಗಳನ್ನು ರದ್ದುಗೊಳಿಸ್ತಾನೆ, ಬ್ಯಾನ್ ಮಾಡ್ತಾನೆ. ರಾಜಕೀಯ ಪಕ್ಷಗಳನ್ನು ನಿಷೇಧಿಸ್ತಾನೆ. ನೋಡಿ, ಅಲ್ಲಿ ಜರ್ಮನಿ ರಾಷ್ಟ್ರದಲ್ಲಿ ಎಲ್ಲ ರಾಜಕೀಯ ಪಕ್ಷಗಳನ್ನು ನಿಷೇಧಿಸಿ ಏಕೈಕ ಪಕ್ಷ ನಂದೇ ಇರಬೇಕು ಅಂತ ನಾಜಿ ಪಕ್ಷ ಏಕೈಕ ರಾಜಕೀಯ ಪಕ್ಷ ಅಂತ ಘೋಷಿಸ್ತಾನು. ಜರ್ಮನಿಯಲ್ಲಿ ಯಾವ ರಾಜಕೀಯ ಪಕ್ಷಗಳು ಇರಬಾರ್ದು, ನನ್ನದೇ ಆದ ನಾಜಿ ಪಕ್ಷ ಇರಬೇಕು ಅಂತ ಹಿಟ್ಲರ್ ಇವನು ಘೋಷಿಸ್ತಾನೆ. ಸ್ನೇಹಿತರೆ, ಹಿಟ್ಲರ್ ಮುಂದೆ ಮಾಡಿದ್ದು ಅಂತಹ ಘೋರವಾದ ಕೆಟ್ಟ ಕೆಲಸಗಳನ್ನು ಮಾಡ್ದ ಅನ್ನೋದನ್ನ ತಿಳ್ಕೊಳ್ಳೋಣ. ಯಹೂದಿಗಳು ಜಗತ್ತನ್ನು ನಿಯಂತ್ರಿಸುತ್ತಾರೆಂಬ ಭಯ ಮತ್ತು ಊಹಾತ್ಮಕವಾದ ವಿಚಾರಗಳನ್ನು ಬಿತ್ತಿ ಜನರನ್ನು ಭೀತಿಗೊಳಪಡಿಸಿದನು. ಹಿಟ್ಲರ್ ಏನು ಮಾಡ್ತಾನೆ ಅಂದರೆ ಯಹೂದಿಗಳು ಜ್ಯೂಸ್ ಅಂತ ಕರೀತಾರೆ. ಇಸ್ರೇಲ್ನಲ್ಲಿರುವಂಥವರೇ ಯಹೂದಿಗಳು. ಇವರು ಕ್ರೈಸ್ತರು ಮತ್ತು ಮುಸಲ್ಮಾನರಿಗೆ ಮೂಲ ಪುರುಷರು. ಯಹೂದಿ ಧರ್ಮದಿಂದ ಕ್ರೈಸ್ತ ಧರ್ಮ ಹಾಗೂ ಇಸ್ಲಾಂ ಧರ್ಮ ಉಗಮವಾಗಿದೆ. ಆ ಯಹೂದಿಗಳು ಇಸ್ರೇಲ್ನಲ್ಲಿ ವಾಸಿಸ್ತಾರೆ. ಅಂತಹ ಯಹೂದಿಗಳು ಜರ್ಮನಿಯಲ್ಲೂ ಇದ್ದರು. ಇವರು ಇಡೀ ಜಗತ್ತನ್ನು ನಿಯಂತ್ರಿಸುತ್ತಾರೆಂಬ ಭಯ ಮತ್ತು ಊಹಾತ್ಮಕವಾದ ಗೆಸ್ ಮಾಡ್ತಾರಲ್ಲ, ಊಹೆ ಮಾಡ್ತಾರಲ್ಲ, ವಿಚಾರಗಳನ್ನು ಜರ್ಮನ್ ಜನರಲ್ಲಿ ಬಿತ್ತನೆ. ಜನರನ್ನು ಭೀತಿಗೊಳಪಡಿಸಿದನು. ಜನರಲ್ಲಿ ಭೀತಿಯಾಗಬೇಕು, ಹೆದರಿಕೆ ಆಗಬೇಕು ಅಂತ ಈ ರೀತಿ ಒಂದು ಸಂಚನ್ನು ರೂಪಿಸ್ತಾನೆ ಹಿಟ್ಲರ್. ಜಗತ್ತಿನಲ್ಲಿ ಜರ್ಮನ್ ಆರ್ಯ ಜನಾಂಗವೇ ಶ್ರೇಷ್ಠವೆಂಬ ಜನಾಂಗವಾದವನ್ನು ಮುಂದಿಟ್ಟು ಪ್ರಬಲವಾಗಿ ಬೆಳೆದನು. ಇಡೀ ಪ್ರಪಂಚದಲ್ಲಿ ಜರ್ಮನ್ ಜನರಾದ ಆರ್ಯ ಜನಾಂಗ ಇದ್ರಲ್ಲ, ಅವರೇ ಶ್ರೇಷ್ಠ. ಜನಾಂಗವಾದದ ವಿಷಬೀಜವನ್ನು ಜರ್ಮನಿಯಲ್ಲಿ ಬಿತ್ತಾನೆ. ಅದನ್ನು ಮುಂದಿಟ್ಕೊಂಡು ಹಿಟ್ಲರು ಜರ್ಮನ್ ರಾಷ್ಟ್ರದಲ್ಲಿ ಪ್ರಬಲವಾಗಿ ಬೆಳೆದನು, ದೊಡ್ಡ ನಾಯಕನಾಗಿ ಬೆಳ್ಕೋತಾನೆ. ಇವೆಲ್ಲವನ್ನು ಮಾಡಲು ಹಿಟ್ಲರ್ ಅನುಸರಿಸಿದ್ದು ನಾಜಿವಾದ. ಇಂತಹದನ್ನೆಲ್ಲ ಮಾಡಬೇಕು ಅಂದ್ರೆ ಅವನಿಗೆ ಏನಾದರೂ ಪ್ಲಾನ್ ಬೇಕಲ್ಲ, ಅದನ್ನ ಬಳಸ್ಕೊಂಡಿದ್ದು ಹಿಟ್ಲರು ನಾಜಿವಾದ. ನಾಜಿವಾದ ಅಂದ್ರೇನು? ಇದರ ಸಾರಾಂಶವೇನೆಂದ್ರೆ, ಇದರ ಸಮ್ಮರಿ ಏನಂದ್ರೆ, ಜಗತ್ತಿನಲ್ಲಿ ಶ್ರೇಷ್ಠವಾದ ಜನಾಂಗವೆಂದರೆ ಆರ್ಯ ಜರ್ಮನ್ ಜನಾಂಗ. ನೋಡಿ, ಎಂಥ ಭಾವನೆಯನ್ನ ಜರ್ಮನಿಯಲ್ಲಿ ಬೆಳೆಸ್ತಾನೆ, ಜರ್ಮನ್ರಲ್ಲಿ ಬೆಳೆಸ್ತಾನೆ. ಗಮನಿಸಿ ವಿದ್ಯಾರ್ಥಿ ಮಿತ್ರರೇ, ನಮ್ಮದೇ ಶ್ರೇಷ್ಠವಾದ ಜನಾಂಗ, ನಮ್ಮದೇ ಆರ್ಯ ಜನಾಂಗ, ಇದಕ್ಕಿಂತ ಶ್ರೇಷ್ಠವಾದ ಜನಾಂಗ ಬೇರೆ ಇಲ್ಲ ಪ್ರಪಂಚದಲ್ಲಿ. ಇನ್ನು ಉಳಿದ ಜನಾಂಗವೆಲ್ಲ ನಮ್ಮ ಕೆಳಗೆ ಬರ್ತಾರೆ, ಇವರನ್ನು ನಾವು ಆಳೋದಕ್ಕೆ ಯೋಗ್ಯರು, ಇವರು ನಮ್ಮಿಂದ ಆಳಿಸ್ಕೋಬೇಕು ಅನ್ನೋ ಒಂದು ವಿಷ ಬೀಜವನ್ನು ಜರ್ಮನಿಯಲ್ಲಿ ಬಿತ್ತಾನೆ. ಜಗತ್ತನ್ನು ಆಳ್ವಿಕೆ ಮಾಡಲು ಕೇವಲ ಜರ್ಮನರು ಮಾತ್ರ ಯೋಗ್ಯರು. ನೋಡಿ ಎಂಥ ಪ್ಲ್ಯಾನ್ ಮಾಡ್ತಾನೆ. ಇಡೀ ಪ್ರಪಂಚವನ್ನು ಆಡಳಿತ ಮಾಡಲು ಕೇವಲ ಜರ್ಮನಿಯರು, ಜರ್ಮನ್ ಜನಾಂಗದವರು ಮಾತ್ರ ಯೋಗ್ಯರು, ಶ್ರೇಷ್ಠರು. ಉಳಿದ ಜನಾಂಗಗಳು ಕೇವಲ ಆಳಿಸಿಕೊಳ್ಳಲು ಮಾತ್ರ ಯೋಗ್ಯರು. ಉಳಿದ ಜನಾಂಗಗಳಿದ್ದಾವಲ್ಲ, ನಿಗ್ರೋ ಜನಾಂಗ ಇರ್ಬೋದು, ಇಂಡೋ ಯುರೋಪಿಯನ್ ಜನಾಂಗ ಇರ್ಬೋದು, ಮಂಗೋಲಿಯನ್ ಜನಾಂಗ ಇರ್ಬೋದು, ಹಾಗೆ ದ್ರಾವಿಡರು ಇರ್ಬೋದು, ಇವರೆಲ್ಲರೂ ಸಹ ಆಳಿಸಿಕೊಳ್ಳಲು ಮಾತ್ರ ಯೋಗ್ಯರು. ಜರ್ಮನ್ನರ ಎಲ್ಲ ಸಮಸ್ಯೆಗಳಿಗೆ ಯಾರು ಕಾರಣ ಅಂದರೆ ಯಹೂದಿಗಳೇ ಕಾರಣ ಅನ್ನೋ ವಿಷ ಬೀಜವನ್ನು ಜರ್ಮನ್ರಲ್ಲಿ ಬಿತ್ತನೆ ಹಿಟ್ಲರ್. ಇವರ ಜೊತೆಗೆ ಇನ್ಯಾರಪ್ಪ ಅಂದರೆ ಕಮ್ಯುನಿಸ್ಟ್ರು, ಕ್ಯಾಥೋಲಿಕ್ರು, ಸೋಷಿಯಲಿಸ್ಟ್ರು ಕೂಡ ಕಾರಣ. ಇವರು ಬದುಕಲು ಯೋಗ್ಯರಲ್ಲ. ಹಾಗಾದ್ರೆ ಏನು ಮಾಡ್ತಾನೆ, ಅವ್ರನ್ನೆಲ್ಲ ಸಾಯಿಸಬೇಕು ಅನ್ನೋದು ಅವನ ಹಿಟ್ಲರ್ನ ಒಂದು ನೀತಿಯಾಗಿರ್ತದೆ, ಸಂಚಾಗಿರ್ತದೆ. ಈ ರೀತಿಯಾಗಿ ರೂಪುಗೊಂಡ ಉಗ್ರ ರಾಷ್ಟ್ರೀಯವಾದವು ಅತ್ಯಂತ ಅಮಾನುಷವಾಗಿ ಜಾರಿಗೆ ಬಂದಿತ್ತು. ಕೆಟ್ಟ ರೀತಿಯಲ್ಲಿ ಜಾರಿಗೆ ಬರ್ತದೆ, ಜರ್ಮನಿಯಲ್ಲಿ ಕಾನೂನಾಗಿ ರೂಪುಗೊಳ್ತದೆ. ಜನಾಂಗೀಯ ದ್ವೇಷವನ್ನು ಪ್ರಸಾರ ಮಾಡಲು ಗೊಬೆಲ್ಸ್ ಎಂಬ ವಿಶೇಷವಾದ ಮಂತ್ರಿಯನ್ನು ನೇಮಕ ಮಾಡಿದ್ದಾನೆ, ಮಿನಿಸ್ಟರ್ ನೇಮಕ ಮಾಡಿರ್ತಾನೆ. ನೋಡಿ ಎಂಥ ಕೆಟ್ಟ ಹಿಟ್ಲರ್ ಅನ್ನೋದನ್ನ. ಜನಾಂಗೀಯ ದ್ವೇಷವನ್ನು ಬಿತ್ತಕ್ಕೆ ಗೊಬೆಲ್ಸ್ ಎಂಬ ಮಂತ್ರಿಯನ್ನು ಜರ್ಮನಿಯಲ್ಲಿ ನೇಮಕ ಮಾಡ್ತಾನೆ. ಗಲಭೆಗಳು, ಗಲಾಟೆಗಳು, ಒಡೆದಾಟಗಳು, ದೊಂಬಿಗಳನ್ನು ಮಾಡಿ ಜನರಲ್ಲಿ ಭೀತಿಯನ್ನು ಹುಟ್ಟಿಸಲು ಬೂದು ಅಂಗಿದಳ ಅಂದರೆ ಬ್ರೌನ್ ಶರ್ಟ್ಸ್ ಅಂತ ಇಂಗ್ಲೀಷಲ್ಲಿ ಕರೀತಾರೆ ಎಂಬ ಕ್ರೌರ್ಯ ಪಡೆಯನ್ನು, ಕ್ರೂರವಾದ ಒಂದು ಪಡೆಯನ್ನು, ಆರ್ಮಿಯನ್ನು ರಚಿಸಿದ್ದನು ಹಿಟ್ಲರ್. ಈ ನಿಟ್ಟಿನಲ್ಲಿ ಹಿಟ್ಲರ್ ನಡೆಸಿದ ಸಾಮೂಹಿಕ ಕೊಲೆಗಳು ಮತ್ತು ನರಮೇಧಗಳು ಚರಿತ್ರೆಯಲ್ಲಿ ಅತ್ಯಂತ ಕುಖ್ಯಾತಿಯನ್ನು ಪಡೆದಿವೆ. ಕುಖ್ಯಾತಿ ಅಂದರೆ ಕೆಟ್ಟದ್ದು ಅಂತ. ಸಾಮೂಹಿಕ ಕೊಲೆಗಳನ್ನು ಮಾಡಿಸ್ತಾನೆ, ನರಮೇಧ, ಮನುಷ್ಯರನ್ನ ಕೆಟ್ಟ ಕೆಟ್ಟ ರೀತಿಯಲ್ಲಿ ಕೊಲ್ಲಿಸ್ತಾನೆ. ಚರಿತ್ರೆ ಅಂದರೆ ಇತಿಹಾಸದಲ್ಲಿ ಅತ್ಯಂತ ಕೆಟ್ಟ ಘಟನೆಯನ್ನು ಪಡ್ಕೊಂಡಿದೆ. ಒಂದು ಅಂದಾಜಿನ ಪ್ರಕಾರ ಎಷ್ಟು ಜನ ಕೊಲ್ಲಿಸ್ತಾನೆ ಹಿಟ್ಲರ್? 60 ಲಕ್ಷ ಯಹೂದಿಗಳನ್ನು, ಕೋಟಿಗೂ ಹೆಚ್ಚು ಇತರ ಜನರನ್ನು ಕೊಲ್ಲಿಸಿದನು. ಅಬ್ಬಬ್ಬಬ್ಬ, ನರರಾಕ್ಷಸ ಹಿಟ್ಲರ್ ನೋಡಿ ಮಿತ್ರರೇ. ಇವನ ಸಾಮೂಹಿಕ ಕಗ್ಗೊಲೆಗಳನ್ನು ಹೋಲೋಕಾಸ್ಟ್ ಎಂದು ಕರೆಯಲಾಗಿದೆ. 1935ರಲ್ಲಿ ನೂರೆಂಬರ್ಗ್ ಕಾನೂನುಗಳನ್ನು ಹಿಟ್ಲರ್ ಜಾರಿಗೊಳಿಸ್ತಾನೆ. ಊಟ, ನೀರು ಯಾವುದನ್ನು ನೀಡದೆ ಗುಲಾಮರ ರೀತಿಯಲ್ಲಿ ನುಡಿಸಿಕೊಳ್ಳುವ ಕಾನ್ಸಂಟ್ರೇಷನ್ಸ್ ಕ್ಯಾಂಪ್ಸ್ಗಳು, ಗಾಳಿ ಬೆಳಕಿಲ್ಲದೆ ಗ್ಯಾಸ್ ಚೇಂಬರ್ಗಳಲ್ಲಿ ಜನರನ್ನು ನೂಕಿ ವಿಷಗಾಳಿ ಬಿಟ್ಟು ಕೊಲ್ತಿದ್ದಂತೆ ಆಗಿನ ಕಾಲದಲ್ಲಿ. ಇದೇ ಅಲ್ಲದೆ ಸಾಮೂಹಿಕವಾಗಿ ಗುಂಡಿಟ್ಟು ಕೊಲ್ಲುವುದು, ಮಾಸ್ ಶೂಟಿಂಗ್. ಎಲ್ಲ ಜನರನ್ನು ಒಂದು ಕಡೆ ನಿಲ್ಲಿಸಿ ಎಲ್ಲರನ್ನೂ ಶೂಟ್ ಮಾಡ್ತಿದ್ದ, ಅದನ್ನು ಮಾಸ್ ಶೂಟಿಂಗ್ ಅಂತ ಕರಿತಿದ್ರು, ಗುಂಡಿಟ್ಟು ಕೊಲ್ಲುವುದು ಅಂತ ಕರೀತಾರೆ. ಹೀಗೆ ಹಲವು ರೀತಿಗಳಲ್ಲಿ ನರಮೇಧವನ್ನು ನಡೆಸಿದನು ಹಿಟ್ಲರ್. ಈ ರೀತಿಯಾಗಿ ಮಕ್ಕಳೆನ್ನದೆ, ಅಬ್ಬಬ್ಬಬ್ಬ ಎಷ್ಟು ಶೋಚನೀಯ ಅನ್ಸುತ್ತೆ ನೋಡಿ, ಮಹಿಳೆಯರನ್ನದೇ ಮುದುಕರೆನ್ನದೇ ಎಲ್ಲರನ್ನು ಸಾಮೂಹಿಕವಾಗಿ ಕೊಲ್ಲಲು ವಿಶೇಷ ಪಡೆಗಳನ್ನು ರೂಪಿಸಿದನು. ಇಂತಹ ರಾಕ್ಷಸ ಬೇಕಾ ಇತಿಹಾಸದಲ್ಲಿ? ಇಂಥ ಒಂದು ಚರಿತ್ರೆಯನ್ನು ಓದಬೇಕಾ ನೋಡಿ. ಯಾಕೆ ಓದಬೇಕಪ್ಪ ಅಂದರೆ ಮುಂದಿನ ಪೀಳಿಗೆಗೆ ಒಂದು ಹೊಸ ಸಂದೇಶವನ್ನು ಕೊಡಬೇಕು. ಎಂಥೆಂಥ ಕೆಟ್ಟ ವ್ಯಕ್ತಿಗಳು ಸರ್ವಾಧಿಕಾರಿಗಳಾದರೆ ಜಗತ್ತು ನಾಶವನ್ಸುತ್ತೆ. ಇವತ್ತಿನ ಅಣುಬಾಂಬು ಅಣುಅಸ್ತ್ರದ ಭೀತಿ ಇದೆ ಸರ್ವಾಧಿಕಾರಿಗಳಿಂದ ಅನ್ನೋದನ್ನ ನಾವು ಗಮನಿಸಬೇಕು. ಇದನ್ನೇ ಚರಿತ್ರೆಯಲ್ಲಿ ಹೇಳೋದು. ಚರಿತ್ರೆ ಹಿಂದೆ ನಡೆದು ಹೋದ ಘಟನೆಯನ್ನು ನಮಗೆಲ್ಲರಿಗೂ ತಿಳಿಸಿ ಮುಂದೆ ಹೇಗೆ ಬಾಳಬೇಕು, ಯಾವ ರೀತಿ ಮನುಷ್ಯ ಇರಬೇಕು ಅನ್ನೋದನ್ನ ಹೇಳ್ಕೊಡ್ತದೆ ಮಿತ್ರರೇ. ಇಡೀ ಪ್ರಭುತ್ವ ಯಂತ್ರವನ್ನು ನರಮೇಧ ನಡೆಸಲು ಬಳಸಿದನು. ಅವನ ಆಡಳಿತ ಯಂತ್ರ ಇತ್ತಲ್ಲ, ಅದನ್ನು ಜನರ ಉದ್ಧಾರಕ್ಕಾಗಿ ಬಳಸಲಿಲ್ಲ, ಜನರ ಅಭಿವೃದ್ಧಿಗಾಗಿ ಬಳಸಲಿಲ್ಲ, ನರಮೇಧ ಮನುಷ್ಯರನ್ನು ಕೊಲ್ಲಲು ಬಳಸ್ಕೋತಾನೆ. ಜಗತ್ತನ್ನೇ ಗೆಲ್ಲಬೇಕೆಂಬ ಮತ್ತು ಜರ್ಮನರ ಆರ್ಯ ಜನಾಂಗೀಯ ಶ್ರೇಷ್ಠತೆಯನ್ನು ಜಾರಿಗೊಳಿಸಬೇಕೆಂಬ ಮಹತ್ವಾಕಾಂಕ್ಷೆಯೇ ಎರಡನೇ ಮಹಾಯುದ್ಧಕ್ಕೆ ಮುಖ್ಯ ಕಾರಣಗಳಲ್ಲೊಂದಾಯಿತು. ಇದೇ ನೋಡಿ ಮುಖ್ಯವಾದ ಕಾರಣ. ಹಿಟ್ಲರ್ನ ಜನಾಂಗೀಯ ದ್ವೇಷದ ಅಧ್ಯಾಯವು ಯುದ್ಧದಲ್ಲಿ ಅವನ ಸಾವಿನೊಂದಿಗೆ ಅಂತ್ಯವಾಯಿತು. ಅಂದರೆ ಜರ್ಮನಿಯ ಸರ್ವಾಧಿಕಾರಿ ಹಿಟ್ಲರ್ ಪೋಲೆಂಡ್ ರಾಷ್ಟ್ರದ ಮೇಲೆ ದಾಳಿ ಮಾಡ್ತಾನೆ. ಆಗ ವಿಶ್ವದ ಮಹಾಯುದ್ಧ 1939ರಲ್ಲಿ ಪ್ರಾರಂಭ ಆಗ್ತದೆ. ಅದಾದ ನಂತರ 1945ರಲ್ಲಿ ಮುಕ್ತಾಯವಾಗುವ ಮುನ್ನ ಇವನು ನೇಣು ಹಾಕ್ಕೊಂಡು ಸೂಸೈಡ್ ಮಾಡ್ಕೋತಾನೆ. ಇಲ್ಲಿಗೆ ಹಿಟ್ಲರ್ನ ಅಂತ್ಯ ಆಗ್ತದೆ. ಇನ್ನೊಬ್ಬ ಸರ್ವಾಧಿಕಾರಿ ಅಂದರೆ ಮುಸೊಲಿನಿ. 20ನೇ ಶತಮಾನದ ಆರಂಭದ ಯುರೋಪಿನಲ್ಲಿ ಮೂಡಿಬಂದ ಸಾಮಾಜಿಕ ಚಳುವಳಿಗಳು, ಮೊದಲ ಮಹಾಯುದ್ಧದ ದುಷ್ಪರಿಣಾಮಗಳು ಮತ್ತು ರಷ್ಯನ್ ಕ್ರಾಂತಿ ಹಿನ್ನೆಲೆಯಲ್ಲಿ ಪ್ರತಿಗಾಮಿ ರಾಜಕೀಯವಾಗಿ ಮುಸೊಲಿನಿಯ ಫ್ಯಾಸಿಸ್ಟ್ವಾದ ಬೆಳೆದು ಬಂದಿತು. 20ನೇ ಶತಮಾನದಲ್ಲಿ ಯುರೋಪ್ ಖಂಡದಲ್ಲಿ ಸಾಮಾಜಿಕ ಚಳುವಳಿಗಳು ಪ್ರಾರಂಭವಾಗ್ತವೆ. ಸಾಮಾಜಿಕ ಚಳುವಳಿಗಳು, ಮೊದಲ ಮಹಾಯುದ್ಧದ ದುಷ್ಪರಿಣಾಮಗಳು ಅಂದರೆ ಕೆಟ್ಟ ಪರಿಣಾಮಗಳು ಮತ್ತು ರಷ್ಯನ್ ಕ್ರಾಂತಿ, 1918ರಲ್ಲಿ ರಷ್ಯಾ ಕ್ರಾಂತಿ ಆಗ್ತದೆ. ಈ ಹಿನ್ನೆಲೆಯಲ್ಲಿ ಪ್ರತಿಗಾಮಿ ರಾಜಕೀಯವಾಗಿ, ಪ್ರತಿಗಾಮಿ ಅದು ಒಳ್ಳೆಯ ರಾಜಕಾರಣ ಅಲ್ಲ, ಕೆಟ್ಟ ರಾಜಕೀಯವಾಗಿ ಮುಸೊಲಿನಿಯ ಫ್ಯಾಸಿಸ್ಟ್ವಾದ ಬೆಳೆದು ಬಂದಿತ್ತು. ಫ್ಯಾಸಿಸ್ಟ್ವಾದ ಅಂದರೆ ಇದು ಇಟಲಿಯಲ್ಲಿ ಬೆಳೆದು ಬಂದಂತಹ ವಾದ, ಉಗ್ರ ರಾಷ್ಟ್ರೀಯವಾದ, ಪರಕೀಯ ಶಕ್ತಿಗಳ ನಾಶ, ಹಿಂಸೆಯ ವೈಭವೀಕರಣ, ಜನಾಂಗೀಯ ಶ್ರೇಷ್ಠತೆ, ಸಾಮ್ರಾಜ್ಯವಾದದ ವಿಸ್ತರಣೆ, ನರಮೇಧಗಳಿಗೆ ಬೆಂಬಲ ಇವು ಫ್ಯಾಸಿಸ್ಟ್ವಾದದ ಲಕ್ಷಣಗಳಾಗಿದ್ದವು. ಮುಸೊಲಿನಿಯು ಸಹ ಹಿಟ್ಲರ್ನಂತೆ ಈ ನೀತಿಗಳನ್ನು ಅನುಸರಿಸ್ತಾನೆ ಫ್ಯಾಸಿಸ್ಟ್ವಾದದಲ್ಲಿ. 1922ರಿಂದ 1943ರವರೆಗೆ ಇಟಲಿಯ ಪ್ರಧಾನಿಯಾಗಿದ್ದ ಮುಸೊಲಿನಿ ರಾಷ್ಟ್ರೀಯ ಫ್ಯಾಸಿಸ್ಟ್ ಪಕ್ಷದ ಸ್ಥಾಪಕ. ಇಟಲಿಯಲ್ಲಿ ರಾಷ್ಟ್ರೀಯ ಫ್ಯಾಸಿಸ್ಟ್ ಪಕ್ಷವನ್ನು ಸ್ಥಾಪಿಸ್ತಾನೆ. 1925ರಲ್ಲಿ ಇಟಲಿಯಲ್ಲಿ ಪ್ರಜಾಪ್ರಭುತ್ವವನ್ನು ವಿಸರ್ಜನೆ ಮಾಡಿ ಕಾನೂನುಬದ್ಧವಾಗಿ ಸರ್ವಾಧಿಕಾರವನ್ನು ಪಡೆದುಕೊಂಡನು. ತನ್ನ ಗುಪ್ತ ಪೊಲೀಸರ ಮುಖಾಂತರ ಎಲ್ಲ ರಾಜಕೀಯ ವಿರೋಧಿಗಳನ್ನು ನಾಶ ಮಾಡಿದನು. ಗುಪ್ತ ಪೊಲೀಸರು ಯಾರಿಗೂ ಕಾಣದಂತೆ ಸಿವಿಲ್ ಡ್ರೆಸ್ಸಲ್ಲಿ ಇರ್ತಾರೆ. ಸೀಕ್ರೆಟ್ ಪೊಲೀಸರು, ಇವ್ರನ್ನ ಗೂಢಾಚಾರಿಗಳು ಅಂತಲೂ ಸಹ ಕರೀತಾರೆ. ಇವರ ಮುಖಾಂತರ ತನ್ನ ರಾಜಕೀಯ ವಿರೋಧಿಗಳು, ತನ್ನ ವಿರೋಧಿಗಳನ್ನೆಲ್ಲ ಎಲ್ಲರನ್ನೂ ನಾಶ ಮಾಡ್ತಾನೆ ಮುಸೊಲಿನಿ. ಕಾರ್ಮಿಕರ ಮುಷ್ಕರಗಳನ್ನು ನಿಷೇಧಿಸಿದನು. ಹಿಟ್ಲರ್ನಂತೆ ಇವನು ಸಹ ಲೇಬರ್ಸ್ ಸ್ಟ್ರೈಕ್ ಮಾಡಬಾರ್ದು ಅಂತ ಬ್ಯಾನ್ ಮಾಡ್ತಾನೆ. ಏಕಪಕ್ಷದ ಸರ್ವಾಧಿಕಾರವನ್ನು ಸ್ಥಾಪಿಸ್ತಾನೆ ಇಟಲಿಯಲ್ಲಿ. ಹಿಟ್ಲರ್ನ ಜೊತೆಗೂಡಿ ಎರಡನೇ ಮಹಾಯುದ್ಧದಲ್ಲಿ ಲಕ್ಷಾಂತರ ಜನರ ಸಾವಿಗೆ ಕಾರಣನಾದನು. ಎಂಥ ಕೆಟ್ಟ ವ್ಯಕ್ತಿ ಈ ಮುಸೊಲಿನಿಯನ್ನು ಸಹ ಹಿಟ್ಲರ್ನಂತೆ ಗಮನಿಸಿ. 1945ರಲ್ಲಿ ಇವನನ್ನು ಹತ್ಯೆ ಮಾಡಲಾಯಿತು ಇಟಲಿಯಲ್ಲಿ. 1945ರಲ್ಲಿ ರಸ್ತೆಯಲ್ಲಿ ಇವನನ್ನು ಎಲ್ಲ ಜನರು ಕಲ್ಲಿನಿಂದ ಹೊಡೆದು ಸಾಯಿಸ್ತಾರೆ. ಹೀಗೆ ಪ್ರಪಂಚದ ದುಷ್ಟ ಕೆಟ್ಟ ಸರ್ವಾಧಿಕಾರಿಗಳ ಅಂತ್ಯ ಆಗ್ತದೆ ವಿದ್ಯಾರ್ಥಿ ಮಿತ್ರರೇ. ಮುಂದಿನ ವಿಡಿಯೋದಲ್ಲಿ ಎರಡನೇ ಮಹಾಯುದ್ಧದ ಬಗ್ಗೆ ತಿಳಿದುಕೊಳ್ಳೋಣ. ಎಲ್ಲರಿಗೂ ಸಹ ಧನ್ಯವಾದಗಳು.